Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ NT scan ರಿಪೋರ್ಟ್ನ ಹೇಳಕ್ಕೆ ಬಂದಿದ್ದೀನಿ. ಅದು ತೋರಿಸ್ತೀನಿ ಯಾವ ಥರ ಇದೆ ನನ್ನ ಸ್ಕ್ಯಾನು ಮತ್ತು ಏನೇನು ಅದರಲ್ಲಿ ಡಾಕ್ಟ್ರ್ ನನಗೆ ಏನೇನು ಸಜೆಸ್ಟ್ ಮಾಡಿದ್ದಾರೆ ಅದೆಲ್ಲನೂ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಯಾವ ಹಾಸ್ಪಿಟಲ್ ಅಂತ ಹೇಳ್ತಿದ್ರಲ್ಲ, ಅದು ನಾನು ಡೀಟೇಲಾಗಿ ಇದರಲ್ಲಿ ತೋರಿಸ್ತೀನಿ ಯಾವ ಹಾಸ್ಪಿಟಲ್ ಅಂತ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮುಖಾಂತರ ನೀವು ಕೇಳ್ಬೋದು ನನಗೆ, ನಾನು ಆನ್ಸರ್ ಮಾಡ್ತೀನಿ. ಓಕೆ ಬನ್ನಿ. ಮೊದಲಿಗೆ ನಾನು ತೋರಿಸ್ತಾ ಇರೋದು ಹಾಸ್ಪಿಟಲ್ ಬಂದು ಶ್ರೇಷ್ಠ ಡಯಾಗ್ನಾಸ್ಟಿಕ್ ಅಂತ. ಇದು ಬಂದು ದೊಡ್ಡಬಳ್ಳಾಪುರದಲ್ಲಿರೋದು. ದೊಡ್ಡಬಳ್ಳಾಪುರದಲ್ಲಿ ತೋರಿಸ್ತಾ ಇರೋದು ನಾನು. ನಮ್ಮೂರಿಂದ 19 ಕಿಲೋಮೀಟರ್ ಇದೆ ದೊಡ್ಡಬಳ್ಳಾಪುರ. ಆದ್ರೂ ನನಗಿದು ತುಂಬ ಇಷ್ಟ ಇತ್ತು, ಅದಕ್ಕೆ ಅಲ್ಲೇ ತೋರಿಸ್ಕೊತಾ ಇದ್ದೀನಿ. ನಮಗೆ ಯಲಹಂಕ ನಿಯರ್ ಆಗುತ್ತೆ. ಯಲಹಂಕದಲ್ಲೂ ಒಂದು ಸತಿ ಮಾಡಿಸಿದೆ, ನಂಗೆ ಅಷ್ಟೊಂದೇನು ಇಷ್ಟ ಆಗಿಲ್ಲ ಅಲ್ಲಿ. ಇದು ನನಗೆ ತುಂಬ ಇಷ್ಟ ಆಯಿತು, ಅದರಿಂದ ನಾನು ಅಲ್ಲೇ ಹೋಗಿ ತೋರಿಸ್ಕೊತಾ ಇದ್ದೀನಿ. ಮತ್ತು ನೋಡಿ, ಇಲ್ಲಿ ಪೇಷಂಟ್ ನೇಮ್ ಅಂತ ಹಾಕಿದ್ದಾರೆ. ನನ್ನ ಹೆಸರು ಮಮತಾ ಸಿ ಅಂತ ಹಾಕಿದ್ದಾರೆ. ಮತ್ತು ಇಲ್ಲಿ ಏಜ್ ಹಾಕಿದ್ದಾರೆ. ಮತ್ತು ವಿಸಿಟ್ ಡೇಟು ಯಾವತ್ತು ಹೋಗಿದ್ದೆ ಅಂತ ಹಾಕಿದರು. ಮತ್ತು ಪೇಷಂಟು ID ಅಂತ ಏನೋ ಹಾಕಿದ್ದಾರೆ. ಅದೆಲ್ಲ ನಮಗೇನು ಯೂಸ್ ಇಲ್ಲ. ಮತ್ತು ಇಲ್ಲಿ ಜೆಸ್ಟೇಷನ್ ಏಜ್ ಅಂತ ಹಾಕಿದ್ದಾರೆ. ಇಲ್ಲಿ ನಿಮಗೆ ಕಾಣಿಸ್ಬೋದು ಜೆಸ್ಟೇಷನ್ ಏಜ್. ಇದು LMP ಬಂದು ನನಗೆ ಸ್ಕ್ಯಾನಿಂಗ್ ಪ್ರಕಾರ ಇದಿರೋದು. ನನ್ನ ಪ್ರಕಾರ ಬೇರೆ ಇದೆ. ಇದು ಸ್ಕ್ಯಾನಿಂಗ್ ಪ್ರಕಾರ 25th March 2025 ಅಂತ ಇದೆ. ಮತ್ತು by LMP date 13 weeks 5 days. ನನಗೆ ಸ್ಕ್ಯಾನಿಂಗಲ್ಲಿ ಫಸ್ಟು ಸ್ಕ್ಯಾನಿಂಗ್ ಮಾಡಿಸಿದಾಗ ನಾನು ಆ ಡೇಟ್ನ ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಅದ್ರ ಪ್ರಕಾರ ನನಗೆ 13 ವೀಕ್ಸು 5 ಡೇಸ್ ಅಂತಲೇ ಇದೆ. 13 ವೀಕ್ಸು 5 ಡೇಸ್ ಅಂತಲೇ ನಾನು ಮೈಂಡಲ್ಲಿ ಇಟ್ಕೊಂಡು ನಾನು ಅವ್ರಿಗೆ ಹೇಳಿದ್ದು. ಮತ್ತು ಇಲ್ಲಿ ಯಾವ ಡೇಟ್ಗೆ ಡೆಲಿವರಿ, ನಾನು LMP ಪ್ರಕಾರ ಯಾವ ಡೇಟ್ಗೆ ಡೆಲಿವರಿ ಅಂತ 13 ಡಿಸೆಂಬರು ನನಗೆ 13ಗೆ ಡೇಟ್ ಕೊಟ್ಟಿದ್ದಾರೆ. ಆದರೆ ಸ್ಕ್ಯಾನಿಂಗ್ ಪ್ರಕಾರ 14 ವೀಕ್ಸ್ 3 ಡೇಸ್ ಆಗಿದೆ. ನಾನು ಹೇಳಿದ್ನಲ್ವ, ನನಗೆ ಸ್ಕ್ಯಾನು ಇವಾಗ ಸ್ಕ್ಯಾನ್ ಪ್ರಕಾರನೇ ನಾನು ಗ್ಯಾಪ್ಕ ಇಟ್ಕೊಂಡಿದ್ದಿದ್ದು. ನಂದು ಡೇಟ್ ಪ್ರಕಾರ ನಾನು ಗ್ಯಾಪ್ಕ ಇಟ್ಕೊಂಡಿರಲಿಲ್ಲ. ಸ್ಕ್ಯಾನಿಂಗಲ್ಲಿ ಏನು ಫಸ್ಟು ಸ್ಕ್ಯಾನಲ್ಲಿ ಏನು ಬಂತು, ನಾನು ಅವತ್ತಿಂದನೂ ಅದನ್ನು ಮೈಂಡಲ್ಲಿ ಇಟ್ಕೊಂಡಿದ್ದೆ. ಅದಕ್ಕೆ ನನಗೆ ಅದು ಲೆಕ್ಕ ಬಂದರೆ 13 ವೀಕ್ಸು 5 ಡೇಸ್ ಆಗಿದೆ. ನಾನು ಈ ಸ್ಕ್ಯಾನ್ ಪ್ರಕಾರ ಇದರಲ್ಲಿ ಬಂದರೆ, ಸ್ಕ್ಯಾನಲ್ಲಿ ನೋಡಿದ್ರೆ ಇವಾಗ 14 ವೀಕ್ಸು 3 ಡೇಸ್ ಆಗೋಗಿದೆ, ಇನ್ನೂ ಜಾಸ್ತಿ ಆಗಿದೆ, ಆ ಥರ ತೋರಿಸ್ತಿದೆ ಇದು. ಅದಕ್ಕೆ ಒನ್ ವೀಕ್ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಬೇಬಿ ಸೈಜು ಮೆಜರ್ಮೆಂಟಿಂದ ಅವರು ಎಷ್ಟು ವೀಕ್ ಆಗಿದೆ, ಎಷ್ಟು ವೀಕ್ ಆಗಿದೆ ಅಂತ ಚೆಕ್ ಮಾಡ್ತಾರಲ್ವ, ಅದ್ರಲ್ಲಿ ನೋಡಿದ್ರೆ ಇವಾಗ ಒನ್ ವೀಕ್ ಇನ್ನೂ ಜಾಸ್ತಿನೇ ಬಂದ್ಬಿಟ್ಟಿದೆ.
ಅದಕ್ಕೆ ಅದರ್ ಡೇಟ್ ಪ್ರಕಾರ 25th, December 25ಗೆ ಡೇಟ್ ಕೊಟ್ಟಿದ್ದಾರೆ. ನೋಡಬೇಕು ಯಾವ ಡೇಟಿಗೆ ಆಗುತ್ತೆ ಅಂತ. ಇನ್ನೂ ಇವಾಗ ನೆಕ್ಸ್ಟ್ ಸ್ಕ್ಯಾನಲ್ಲಿ ಯಾವ ಡೇಟ್ ಬರುತ್ತೋ ನನಗಂತೂ ಗೊತ್ತಿಲ್ಲ. ನನಗೆ ಇದೊಂಥರ ಕನ್ಫ್ಯೂಸೇ ಆಗಿಬಿಟ್ಟಿದೆ ಈ ಸ್ಕ್ಯಾನಲ್ಲಂತೂ. ನನ್ನ ಫಸ್ಟ್ನೇ ಮಗುದು ಇಷ್ಟೊಂದೆಲ್ಲ ಏನೂ ಇರಲಿಲ್ಲ, ಕರೆಕ್ಟಾಗಿತ್ತು. ನಾನು ಯಾವ ಡೇಟ್ ಹೇಳಿದ್ದೋ ಅದೆಲ್ಲ ಕರೆಕ್ಟಾಗಿತ್ತು. ಇದರಲ್ಲೇ ಸ್ವಲ್ಪ ನನಗೆ ಏನದು ತಿರುಗ್ತಿದೆ ತಲೆನೇ, ಏನಾಯಿತು, ಹೆಂಗೆ, ಏನು ಏನು ಗೊತ್ತಾಗ್ತಿಲ್ಲ. ನಾನು ಯಾವ ಡೇಟ್ ಗ್ಯಾಪ್ ಇಟ್ಕೋಬೇಕು, ಏನು ಇಟ್ಕೋಬಾರ್ದು ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಆ ಥರ ಆಗಿಬಿಟ್ಟಿದೆ. ಮತ್ತು ಸಿಂಗಲ್ ಲೈವ್ ಇನ್ಸ್ಟ್ರಾ ಅಂದರೆ ಜೆಸ್ಟೇಷನ್ ಅಂದರೆ ಇದು ಸಿಂಗಲ್ ಮಗು, ಇವಾಗ ಎಷ್ಟು ಮಗು ಇದೆ, ಇವಾಗ ಟ್ವಿನ್ಸ್ ಇದ್ದಾರಾ ಏನು ಅಂತ ಹೇಳ್ಬಿಟ್ಟು ಒಂದು ಚೆಕ್ ಮಾಡ್ತಾರೆ. ಅದರಲ್ಲಿ ನಂದು ಸಿಂಗಲ್ ಅಂತ ಬಂದಿದೆ, ನಿಮ್ಗೆ ಕಾಣಿಸ್ಬೋದು. ಇಲ್ಲಿ cervix length, cervix normal in length, internal OS closed, cervix measure 3.5 centimeter ಅಂತ ಇದೆ. ಇದು ಬಂದು ನಾರ್ಮಲ್. ಇದು ಬಂದು ಇಷ್ಟಿರಲೇಬೇಕು. ಒಂದು ಪ್ರೆಗ್ನೆನ್ಸಿಯಲ್ಲಿ ಮಿನಿಮಮ್ಮು ಇಷ್ಟಿದ್ದರೆ ಅವ್ರಿಗೆ ನಾರ್ಮಲ್ ಡೆಲಿವರಿ, ಏನೂ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ತೋರಿಸುತ್ತೆ 3.5 ಇದ್ದರೆ. ಅಟ್ಲೀಸ್ಟು ಇವಾಗ ಸ್ವಲ್ಪ ಹುಷಾರಾಗಿರಬೇಕು ಅಂದರೆ 3 ಆದರೂ ಇದ್ರೂ ಓಕೆ. ಇಲ್ಲ, 3 ಒಳಗಿಂತ ಕಮ್ಮಿ ಇತ್ತು ಅಂದರೆ ಸರ್ವಿಕ್ಸ್ ಲೆಂತು, ಆವಾಗ ಅವ್ರದ್ದು ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಅಂಥವ್ರಿಗೆ ಫುಲ್ಲು ಬೆಡ್ ರೆಸ್ಟ್ ಹೇಳ್ಬಿಡ್ತಾರೆ. ಅಂಥವ್ರು ತುಂಬ ಹುಷಾರಾಗಿರಬೇಕು ಅಂತ ಹೇಳ್ತಾರೆ. ನಂದು 3.5 ಇರೋದ್ರಿಂದ ನನಗೇನು ಪ್ರಾಬ್ಲಮ್ ಇಲ್ಲ, ನೀವು ಆರಾಮಾಗಿ ನಿಮ್ಮ ಕೆಲಸ ನೀವು ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಆದ್ದರಿಂದ ನನಗೆ ಅದೆಲ್ಲ ನಾರ್ಮಲ್ ಇದೆ. ಮತ್ತು ಇಲ್ಲಿ ಇದು ನನಗೇನು ಗೊತ್ತಿಲ್ಲ ಗಾಯ್ಸ್, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಹಾಕಿದ್ದಾರೆ. ಮತ್ತು ಇಲ್ಲಿ ಫಿಟಲ್ ಸರ್ವೆ ಅಂತ ಇದೆ. ಇದರಲ್ಲಿ ನಿಮಗೆ ನೋಡಿ, placenta fundal posterior right lateral wall with grade 0 maturity and lower margin of the placenta is seen 4.2 centimeter away from the internal OS ಅಂತ ಇದೆ. ಅಂದರೆ ನಂದು ಪ್ಲೆಸೆಂಟಾ ಬಂದು ಪೋಸ್ಟೀರಿಯರ್ ರೈಟ್ ಸೈಡಲ್ಲಿದೆ ಅಂತ ಇದರಲ್ಲಿ ಬಂದಿರೋದು. ಮತ್ತು ಈ liquid amniotic fluid value is adequate for the period of gestation. ಲಿಕ್ವಿಡ್ದು ಅದೆಲ್ಲ ನಾರ್ಮಲ್ ಆಗಿದೆ, ಕರೆಕ್ಟಾಗಿದೆ ಅಂತ.
ಇದು ಅಂದರೆ ಇವಾಗ ಬೋನ್ ಎಲ್ಲ ಚೆಕ್ ಮಾಡ್ತಾರಲ್ವ, ಅದೆಲ್ಲ ಎಷ್ಟೆಷ್ಟಿದೆ, ಎಷ್ಟು ಸೆಂಟಿಮೀಟರ್ ಇದೆ ಅಂತೆಲ್ಲ ಇದರಲ್ಲಿ ಬರೆದಿದ್ದಾರೆ. ನೆಕ್ಸ್ಟ್ ಪೇಜ್ ತೆಗಿಯೋಣ. ನೆಕ್ಸ್ಟ್ ಪೇಜಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ crown rump length. Crown rump length ಬಂದು ನನಗೆ 8.13 ಇದೆ. 14 ವೀಕ್ಸ್ 1 ಡೇ ಅಂತ ಇದೆ. ಮತ್ತು ಹೆಡ್ ಸರ್ಕ್ಯೂಮ್ಫರೆನ್ಸ್ ಅಂದರೆ ಹೆಡ್ ಸುತ್ತೂ ಎಷ್ಟಿದೆ ಅಂದರೆ ಹೆಡ್ ಫುಲ್ಲು ಲೆಂತ್ ಬಂದು 10.6 ಇದೆ. ಅದು 14 ಡೇಸ್ 5 ಡೇಸ್ ಅಂತ ತೋರಿಸ್ತಿದೆ. ಫಿಮರಲ್ ಲೆಂತ್ ಅಂದರೆ ಏನು ಅಂತ ಗೊತ್ತಿಲ್ಲ ಗೈಸ್ ನನಗೆ. ಅದು ಏನೇನೋ ಲೆಂತ್ ಇದೆ, ನನಗೆ ಅದರಲ್ಲಿ ಗೊತ್ತಿಲ್ಲ. ಮತ್ತು ಫೀಟಲ್ ವೆಯ್ಟ್ ಅಂತ ಇದೆ, ಅಂದರೆ ಮಗು ವೆಯ್ಟ್ ಬಂದ್ಬಿಟ್ಟು 94 ಗ್ರಾಮ್ಸ್ ಇದೆ ಅಷ್ಟೇ, 94 ಗ್ರಾಮ್ಸು. ಮತ್ತು HC ಅಂದರೆ ಹೆಡ್ ಅದೇನೆ ಬರುತ್ತೆ ಅನಿಸುತ್ತೆ. ಫೆಟಲ್ ಹಾರ್ಟ್ ರೇಟ್, ನಂದು ಹಾರ್ಟ್ ಬೀಟ್ ಬಂದು 1.60 BPM, 1.60 BPM. ನಮಗೆ ಇದರಲ್ಲಿ ಏನೇನು ಗೊತ್ತಿದೆ ಅಂದರೆ ನನಗಿದರಲ್ಲಿ ಈ ಕ್ರೌನ್ ರಂಪ್ ಲೆಂತ್ ಅಂತ ಇದೆ ಅಲ್ವಾ, ಅದು ಬಗ್ಗೆ ಮಾತ್ರ ಗೊತ್ತು. ಅದು ಬಿಟ್ಟು ಅದೇ ಹೆಡ್ ಸರ್ಕ್ಯುಲೆನ್ಸ್ ಅದೊಂದು ಗೊತ್ತು. ಅದು ಬಿಟ್ಟರೆ ನನಗೆ ಫಿಟಲ್ ಹಾರ್ಟ್ ರೇಟ್ ಅದು ಒಂದು ಗೊತ್ತು. ಅದು ಬಂದು 160 BPM ಅಂತ ಇದೆ. ಮತ್ತು ಸ್ಕ್ಯಾನು ಯಾವಾಗ ಡೆಲಿವರಿ ಆಗುತ್ತೆ ಅಂದರೆ 25 ಡಿಸೆಂಬರ್ ಅಂತ ಬಂದಿದೆ. ಅದು ಬಿಟ್ಟರೆ ನನಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ ಗೈಸ್ ನನಗೆ. ಮತ್ತು ಅವರು ಇಲ್ಲಿ ನನಗೆ ಏನು ಮಾಡಿದರು ಅಂತಂದರೆ, ಇವಾಗ ನನಗೆ ನಾನು ಲಾಸ್ಟ್ ಟೈಮು ನಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ನಲ್ವ, ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಕ್ಕೆ ಅವ್ರೇನು ಮಾಡಿದ್ರು, ಚೆಕ್ ಮಾಡ್ತಿದ್ರಲ್ಲ, ನನಗೆ ಮಗು ಉಲ್ಟಾ ಮಲ್ಕೊಂಡಿತ್ತು. ಅಂದರೆ ಈ ನಾರ್ಮಲಾಗಿ ಈ ಥರ ಅಡ್ಡಡ್ಡ, ಇವಾಗ ಹಿಂಗೆ ಮಲ್ಕೊಬೇಕಾಗಿತ್ತಂತೆ, ಅದು ಹಿಂಗೆ ಅಡ್ಡಡ್ಡ ಮಲ್ಕೊಬಿಟ್ಟಿತ್ತು. ಅದು ಹಿಂಗೆ ಮಲ್ಕೊಂಡಿದ್ರೆ ಅದು ಬ್ಯಾಕ್ ಬೋನ್ ಇರುತ್ತಲ್ಲ, ಅದನ್ನು ಚೆಕ್ ಮಾಡಬೇಕು. ಲಾಸ್ಟ್ ಟೈಮು ನಾನೊಂದು ಫೋಟೋ ಹಾಕ್ತೀನಿ ಇಲ್ಲಿ ನೋಡಿ, ಸೇಮ್ ಇದೇ ಥರನೇ ನನ್ನ ಬೇಬಿಗೆ ಪ್ರಾಬ್ಲಮ್ ಇದ್ದಿದ್ದು. ಅದು 5 ಮಂತ್ಸಲ್ಲೇ ನನಗೆ ಈ ಥರ ಈ 5 ಮಂತ್ಸಲ್ಲಿ ಟಿಫಾ ಸ್ಕ್ಯಾನ್ ಮಾಡಿಸ್ತೀವಲ್ವ, ಆವಾಗ ನನಗದು ಗೊತ್ತಾಗಿತ್ತು. ಆವಾಗ ಏನು ಮಾಡಿದರು, ಆ ಟೈಮಲ್ಲಿ ಅದು ಅಬಾರ್ಷನ್ ಆದಮೇಲೆ ಡಾಕ್ಟ್ರ್ ಹೇಳಿದರು, ನೆಕ್ಸ್ಟ್ ಟೈಮು ನೀನು ಏನೇ ಒಂದು ಮಗು ಮಾಡಿಕೊಂಡ್ರೆ ಫಸ್ಟು ಟ್ರೀಟ್ಮೆಂಟ್ ತೊಗೋಬೇಕು. ಟ್ರೀಟ್ಮೆಂಟ್ ತೊಗೊಂಡು 3 ಮಂತ್ಸಲ್ಲೇ ಡಬಲ್ ಮಾರ್ಕ್ ಟೆಸ್ಟ್ ಅಂತೆಲ್ಲ ಬರುತ್ತೆ, ಅದನ್ನು ಮಾಡಿಸ್ಕೊಂಡು ನೀನು 3 ಮಂತ್ಸ್ಗೆ ನಿನಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ನೀನು 3 ಮಂತ್ಸಲ್ಲಿ ಎಲ್ಲ ಮಾಡಿಸ್ಕೋಬೇಕು ಅಂತ ಹೇಳಿದರು. ನಾನು ಸರಿ ಅಂತ ಹೇಳ್ಬಿಟ್ಟು ಇದು ನನಗೆ ಆಗಿದ್ದು 13 ವೀಕ್ಸ್ಗೆ ಒಳಗಡೆ ಮಾಡಿಸ್ಕೊಬೇಕಾಗಿತ್ತಂತೆ. ಅದು ಬಂದು ಅದು ಡಬಲ್ ಮಾರ್ಕ್ ಟೆಸ್ಟ್ ಬಂದು 13 ವೀಕ್ಸ್ ಅಷ್ಟೇ. ಅದ್ರ ಮೇಲಾದ್ರೂ ಅದು ಬರಲ್ವ, ನೆಕ್ಸ್ಟ್ ಗೊತ್ತಾಗಲ್ಲ, ಅದು ಹಾರ್ಮೋನ್ಸು ಚೇಂಜ್ ಆಗುತ್ತೇನೋ, ಬ್ಲಡ್ ಏನೋ ಚೇಂಜ್ ಆಗುತ್ತೆ ಅಂತ ಹೇಳಿದ್ರು.
ನನಗೆ ಅದು ಗೊತ್ತಿರಲಿಲ್ಲ. 3 ಮಂತ್ 13 ವೀಕ್ಸ್ ಆಗಿ ನಮ್ಮೂರಲ್ಲಿ ಜಾತ್ರೆ ಇತ್ತು ಅಂತ ಜಾತ್ರೆಗೆ ಹೋಗ್ಬಿಟ್ಟಿದ್ನಲ್ಲ, ಅಲ್ಲಿದ್ದೆ ನಾನು. ಸರಿ, ಅಲ್ಲಿಂದ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಬರೋಣ ಅಂತ ಒಂದು 3 ಡೇಸು, 25ಗೆ ನಂಗೆ ಸ್ಕ್ಯಾನ್ ಹೇಳಿದ್ದು. ನಾನು 29ಗೆ ಬಂದು ಸ್ಕ್ಯಾನ್ ಮಾಡಿಸ್ಕೊಳ್ಳೋಕ್ಕೆ ಬಂದಿದ್ದು 29ಗೆ. 3 ಡೇಸ್ ಸ್ವಲ್ಪ ಜಾಸ್ತಿ ಆಗಿತ್ತು. ಅದರಿಂದ ಏನು ಹೇಳಿದ್ರು, ಮತ್ತು ಇದ್ರ ಸ್ಕ್ಯಾನಲ್ಲಿ ಬಂದುಬಿಟ್ಟು ನನಗೆ 14 ವೀಕ್ಸ್ ಆಗಿಬಿಟ್ಟಿತ್ತಲ್ವ, ಅದು ನನಗೆ ಗೊತ್ತಿಲ್ಲ ಗೈಸ್. ನಾನು 13 ವೀಕ್ಸ್ ಅಂತಲೇ ಅಂದ್ಕೊಂಡಿರೋದು, 14 ವೀಕ್ಸ್ ಬೇರೆ ಆಗೋಗಿತ್ತಲ್ವ. ಅವ್ರೇನು ಮಾಡಿದ್ರು, 14 ವೀಕ್ಸ್ಗೆ ಡಬಲ್ ಮಾರ್ಕ್ ಟೆಸ್ಟು ಮಾಡೋಕ್ಕಾಗಲ್ಲ, ನೀವು ನೆಕ್ಸ್ಟು ಕ್ವಾಟ್ರಿಫಲ್ ಟೆಸ್ಟ್ ಅಂತ ಬರುತ್ತೆ, ಕ್ವಾಟ್ರಿಬಲ್ ಟೆಸ್ಟ್ ಅಂತ, ಅದನ್ನು ಮಾಡಿಸ್ಕೊಳ್ಳಿ. ಅದರಲ್ಲಿ ನಿಮಗೆ ಇದು ಡಬಲ್ ಮಾರ್ಕ್ ಟೆಸ್ಟಿಗಿಂತ ಅದು ಇನ್ನೂ ಬೆಟರು. ಡಬಲ್ ಮಾರ್ಕ್ ಟೆಸ್ಟಲ್ಲಿ 2 ಟೆಸ್ಟ್ಗಳಷ್ಟೇ, ಎರಡೇ ಟೆಸ್ಟ್ ಇರುತ್ತೆ. ಕ್ವಾಟ್ರಿಬಲ್ ಟೆಸ್ಟಲ್ಲಿ 4 ಟೆಸ್ಟ್ ಇರುತ್ತೆ. ಅದರಲ್ಲಿ ನಿಮಗೆ ಮುಂದೆ ಮಗು ಹುಟ್ಟಿದ ಮೇಲೂ ಏನಾದರೂ ಪ್ರಾಬ್ಲಮ್ ಬರುತ್ತಾ ಅನ್ನೋದು ಸಹ ತೋರಿಸುತ್ತೆ. ನೀವು ಆ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ನನಗೆ ಇದರಲ್ಲಿ ಸಜೆಸ್ಟ್ ಮಾಡಿದ್ದಾರೆ. ಅದರಿಂದ ನಾನು ಹಾಗೆ ಹೋದೆ. ನೋಡಿ ಇಲ್ಲಿ single live intrauterine gestation of 14 weeks 3 days ಅಂತ ಕೊಟ್ಟಿದ್ದಾರೆ ಇದರಲ್ಲಿ. ಅಂದರೆ ಸಿಂಗಲ್ ಮಗು ಇದೆ, ಏಜ್ ಬಂದು ಅದಕ್ಕೆ 14 ವೀಕ್ಸ್ 3 ಡೇಸ್ ಆಗಿದೆ ಅಂತ ತೋರಿಸ್ತಿದ್ದಾರೆ. ನೋಡಿ, ಫಸ್ಟು ಇದು EDD ಬಂದು based on first trimester scan 30, ಮತ್ತು ಇಲ್ಲಿ ಬಂದು ಡಿಸೆಂಬರು ಅಂದರೆ 13th December ಇದೆ ಅಂತ ಇದರಲ್ಲಿ ತೋರಿಸಿದ್ದಾರೆ. ಮತ್ತು ಪ್ಲೆಸೆಂಟ್ ಅವಾಗೇ ಹೇಳಿದ್ನಲ್ಲ, fundal posterior right lateral wall with lower margin of the placenta seen 4.2 centimetre. Placenta ಬಂದು 4.2 ಸೆಂಟಿಮೀಟರ್ ಇದೆ, away from the internal OS ಅಂತ ಹಾಕಿದ್ದಾರೆ. Cervix length 3.5 is normal length ಅಂತ ಹಾಕಿದ್ದಾರೆ. ಮತ್ತು uterine arterial Doppler screen negative for PIH negative. ಇದೆಲ್ಲ ನಮಗೇನು ಗೊತ್ತಿಲ್ಲ. ಸಜೆಷನ್ ನೋಡಿ ಇಲ್ಲಿ ಸಜೆಷನ್ನು ಕ್ವಾಟ್ರಿಬಲ್ ಮಾರ್ಕರ್ ಟೆಸ್ಟ್ ಅಂತ ಕೊಟ್ಟಿದ್ದಾರೆ. Keep in view with concern, ಅದು ನನಗೆ ಸಜೆಸ್ಟ್ ಮಾಡಿದ್ದಾರೆ ಡೀಟೇಲ್ ಅಲಮಲ್ಲಿ. ಮತ್ತು ಇನ್ನೊಂದು ಸತಿ ನೆಕ್ಸ್ಟ್ ಸ್ಕ್ಯಾನು ಯಾವಾಗ ಮಾಡಿಸ್ಬೇಕು, ಇವಾಗ ಈ ಸ್ಕ್ಯಾನ್ ಆದಮೇಲೆ ನೆಕ್ಸ್ಟ್ ಸ್ಕ್ಯಾನ್ ಬಂದು 4-6 ವೀಕ್ಸ್ ಆದಮೇಲೆ, ಒಂದು 5-6 ವೀಕ್ಸ್ ಆದಮೇಲೆ ಮಾಡಿಸ್ಬೇಕು. ಇವಾಗ ಇದು ಯಾವಾಗ ಮಾಡಿಸಿರೋದು ಅಂದರೆ 13 ವೀಕ್ಸ್ಗೆ ಮಾಡಿಸಿದ್ದೀನಲ್ವ, ಇದು 14 ವೀಕ್ಸ್ ಆಗಿದೆ ಅಲ್ವ ಇದರಲ್ಲಿ. ಇನ್ನು ನೆಕ್ಸ್ಟು ನಾನು 5-6 ಮಂತ್ ವೀಕ್ಸಲ್ಲಿ ನಾನು ಮಾಡಿಸ್ಬೇಕಾಗತ್ತೆ. ಹಂಗೆ ಲೆಕ್ಕ ಹಾಕಿದ್ರೆ 14, 15, 16, 17, 18, 19, 19 ವೀಕ್ಸಿಗೆ ನಾನು ಈ ಸ್ಕ್ಯಾನ್ ಮತ್ತೆ ಮಾಡಿಸ್ಬೇಕಾಗುತ್ತೆ. 19 ವೀಕ್ಸು ನೆಕ್ಸ್ಟು ನನಗಿನ್ನೂ ಟೈಮ್ ಇದೆ, ಇನ್ನೂ 1 ವೀಕ್ ಆಗಬೇಕು, ಆವಾಗ 19 ವೀಕ್ಸ್ ಆಗುತ್ತೆ. ಆವಾಗ ಹೋಗಿ ನಾನು ನೆಕ್ಸ್ಟ್ ಸ್ಕ್ಯಾನು ಮಾಡಿಸ್ಬೇಕಾಗತ್ತೆ. ಯಾವುದು ಅನಮಲಿ ಸ್ಕ್ಯಾನ್ ಅಂದರೆ ಟಿಫಾ ಸ್ಕ್ಯಾನ್ದು ಆವಾಗ ಬರುತ್ತೆ. ಇಲ್ಲಿ ಯಾವ ಡಾಕ್ಟರು ಏನು ಅಂತ ಅವ್ರದ್ದು ಮಾತ್ರ ಅವರು ಮೆನ್ಷನ್ ಮಾಡಿರ್ತಾರೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲನೂ ಇಲ್ಲಿ ಅವರು ಡೀಟೇಲಾಗಿ ಹೇಳಿರ್ತಾರೆ. ನನಗೆ ಅದ್ರ ಬಗ್ಗೆ ಅಷ್ಟೇ ಗೊತ್ತಿರೋದು. ಮತ್ತು ಇಲ್ಲಿ ಫುಲ್ಲು ಅದು ಹೆಡ್ ಇರೋದು ಮತ್ತು ಹಾರ್ಟ್ ಬೀಟು ಫೋಟೋಸ್ ಹಾಕಿದ್ದಾರೆ ನೋಡಿ. ಇದೆಲ್ಲ ಹೆಡ್ಡು ಫೋಟೋಸೇ. ಇದು ನೋಡಿ, ಬೆನ್ನು ಮೂಳೆ, ಇಲ್ಲಿಂದ ಬೆನ್ನು ಮೂಳೆ ನೀಟಾಗಿ ಕಾಣಿಸ್ತಿದೆ ನೋಡಿ ಇದು. ಮತ್ತು ಇದೆಲ್ಲ ಹೆಡ್ದೇನೆ, ಫುಲ್ಲು ಹೆಡ್ ಆಗಿದೆ. ಮತ್ತು ಇದು ಅಷ್ಟೇ, ಇದೂ ಸೇಮ್ ಎಲ್ಲದರಲ್ಲೂ ಅಷ್ಟೇ ಕಾಣಿಸ್ತಿದೆ. ಏನು ಅಂದರೆ ಇದರಲ್ಲಿ ಕೈ ಇಲ್ಲ ನೋಡಿ, ಕೈ ಇದೆ, ಇಲ್ಲಿ ಕಾಲಿದೆ, ಪಾದಗಳು ಪ್ರತಿಯೊಂದು ಅವರು ನಮಗೆ ಇಲ್ಲಿ ಇದು ಮಾಡಿದ್ದಾರೆ. ಇಲ್ಲಿಂದನೂ ಒಂದು ಸ್ಕ್ಯಾನ್ ತೆಗೆದಿದ್ದಾರೆ. ಇದು ಇಲ್ಲಿಂದ ತೆಗ್ದಿರೋದು. ಇದೆಲ್ಲನೂ ಅದು ಸುತ್ತು ಬೇಬಿದು ಕೈ, ಕಾಲು, ಮೂಗು ಅದೆಲ್ಲ ಇವಾಗಲೇ ಗೊತ್ತಾಗುತ್ತಂತೆ. ಅದು ಮಾಡಿದ್ದಾರೆ ಸ್ಕ್ಯಾನು. ಇದ್ರಲ್ಲಿ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಬ್ಯಾಕ್ ಬೋನು, ಬ್ಯಾಕ್ದು. ಇಲ್ಲೂ ಅಷ್ಟೇ, ನನಗೆ ಲಾಸ್ಟ್ ಟೈಮು ಹಿಂದೆ ಅದು ಬ್ಯಾಕ್ ಬೋನ್ ಅಲ್ವಾ ಪ್ರಾಬ್ಲಮ್ ಇದ್ದಿದ್ದು, ಅದಕ್ಕೆ ಅವರು ಡೀಟೇಲಾಗಿ ಬರೀ ಅದನ್ನೇ ಜಾಸ್ತಿ ಫೋಟೋ ತೆಗೆದಿದ್ದಾರೆ. ಮತ್ತು ತಲೆದು ಅಷ್ಟೇ, ಬ್ರೈನು ಅದು ಹಂಗೆ. ನನಗೆ ಲಾಸ್ಟ್ ಟೈಮು ಅದು ಪ್ರಾಬ್ಲಮ್ ಆದಾಗ ಬ್ಯಾಕಲ್ಲಿ ಅದು ಬೋನು ಹೋಲಾಗಿತ್ತು. ನೀವು ಫೋಟೋ ನೋಡಿದ್ರಲ್ಲ, ಸೇಮ್ ಆ ಥರ ಆಗಿರೋದ್ರಿಂದ ಏನಾಗುತ್ತೆ, ತಲೆಗೆ ಬ್ರೈನ್ಗೆ ಅದು ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ. ಮತ್ತು ಕೈ ಕಾಲಿಗೂ ಅಷ್ಟೇ, ಏನು ಬ್ಲಡ್ಡು ಇದು ಸಪ್ಲೈ ಆಗಲ್ಲ. ಅದೇನಾಗುತ್ತೆ, ಬ್ರೈನ್ ಇರಲ್ಲ ಮಕ್ಕಳಿಗೆ, ಬುದ್ಧಿ ಇರಲ್ಲ, ಬುದ್ಧಿ ಇರಲ್ಲ. ಮತ್ತು ಕೈ ಕಾಲು ಸ್ವಾಧೀನ ಇರಲ್ಲ. ಅವರು ಕುತ್ಕೊಂಡಿರೋ ಹತ್ರನೇ ಕೂತ್ಕೊಂಡಿರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರು ಇನ್ನೇನೂ ಮಾಡಲ್ಲ. ನಾವು ಅದು ಅವ್ರು ಎಷ್ಟು ದಿನ ಇರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಅವರಿರೋ ಅಷ್ಟು ದಿನ ಅವರ ಸೇವೆ ಮಾಡಿಕೊಂಡು ಇರ್ಬೋದು, ಆ ಥರ ಇತ್ತು. ಅದಕ್ಕೇ ಅದು ಅಬಾರ್ಷನ್ ಆಗಿದ್ದು. ಇದು ಬಂದು ಹಾರ್ಟ್ ಬೀಟು. ಇಲ್ಲಿ ನೋಡಿ, ಫೇಸ್ ಕಾಣಿಸುತ್ತೆ, ಇದು ಮೂಗು, ಇದು ತಲೆ, ಕಿವಿ ಎಲ್ಲನೂ ಇಲ್ಲಿ ಕಾಣಿಸುತ್ತೆ ನಮಗೆ. ಇದರಲ್ಲಿ ನಿಮಗೆ ಸ್ಕ್ಯಾನಲ್ಲಿ ಕಾಣಿಸ್ತಿಲ್ಲ, ನನಗಿಲ್ಲಿ ಕಾಣಿಸ್ತಿದೆ. ಇದು ಬಂದು ಕುತ್ತಿಗೆ ಭಾಗ ಅಂತಾರಲ್ಲ, ಅದು ಎಲ್ಲ ಇದೆ. ಇದೆಲ್ಲ ನೋಡಿ ನೀಟಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಈ ಥರ ಸ್ಕ್ಯಾನು ಮಾಡಿಕೊಟ್ಟಿದ್ದಾರೆ. ಮತ್ತು ಅದಾದಮೇಲೆ ಇದರಲ್ಲಿ ತುಂಬ ಇದೆ ಗೈಸ್, ಎಷ್ಟು ಪೇಜಸ್ ಇದೆ ಗೊತ್ತಾ ಅವರು. ನೋಡಿ, ಇದು ಒಂದು ಪೇಜಸ್ಸು, ಡೀಟೇಲ್ಸ್ ನಮಗೆ ಒಂದೊಂದೇ ಕೊಟ್ಟಿರೋದವರು. ಇದು ಒಂದು, ಮತ್ತು ಈ ಸ್ಕ್ಯಾನ್ದೇನೆ 3 ಪೇಜಸ್ ಇದೆ. ಅಯ್ಯೋ, ಇದು ಸ್ಕ್ಯಾನ್ ಮಾಡಿಸ್ಬೇಕಾದ್ರೆ ನಾನು 2 ಡೇಸ್ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಏನೇನೋ ಕೊಟ್ಟಿದ್ದಾರೆ ಗೈಸ್, ನನಗೆ ಇದ್ರ ಬಗ್ಗೆನೂ ಏನೂ ಗೊತ್ತಿಲ್ಲ. ನಮ್ಮ ಡಾಕ್ಟರು, ನಾನು ತೋರಿಸ್ತಿದ್ದ ಡಾಕ್ಟರ್ ಬಂದ್ಬಿಟ್ಟು ಇದು ಲೆಂತು, ಮಗು ಬೆಳವಣಿಗೆ ಹೆಂಗಾಗ್ತಿದೆ ಅಂತ ಇದು ಜಿಯೋಗ್ರಫಿ ಇದರಲ್ಲಿ ಮಾರ್ಕ್ ಮಾಡಿ ತೋರಿಸಿದ್ದಾರೆ.
ಇದೂ ಅಷ್ಟೇ ತುಂಬ ಡೀಟೇಲ್ ಆಗಿದೆ. ನಾನು ಒಬ್ಬರು ಡಾಕ್ಟ್ರ್ ಹತ್ರ, ಬೇರೆ ಡಾಕ್ಟ್ರ್ ಹತ್ರ ತೋರಿಸ್ತಿದ್ನಲ್ಲ, ಅವ್ರು ಹೇಳಿದ್ರು ಈ ಸ್ಕ್ಯಾನ್ ಎಲ್ಲ ನೋಡಿಬಿಟ್ಟು. ನಾನು ಎರಡೆರಡು ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ದೀನಿ, ಅಲ್ಲಿನೂ ತೋರಿಸ್ಕೊತೀನಿ, ಮತ್ತು ನಮ್ಮೂರಲ್ಲಿ ಒಂದು ಗೌರ್ಮೆಂಟ್ ಸಿಸ್ಟರ್ ಇದ್ದಾರಲ್ಲ, ಅವ್ರ ಹತ್ರನೂ ತೋರಿಸ್ಕೊತೀನಿ. ಅವರು ನನ್ನ ಸ್ಕ್ಯಾನ್ ನೋಡಿಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಇವರು ಸ್ಕ್ಯಾನು, ಇವ್ರು ಎಲ್ಲಿರೋದು ಅಂತ ಅಡ್ರೆಸ್ ಹೇಳಿ ಅಂತೇಳ್ಬಿಟ್ಟು ಇವ್ರ ಅಡ್ರೆಸ್ ಎಲ್ಲ ತೊಗೊಂಡು ಅವ್ರ ಹತ್ರ, ಮತ್ತು ಅವರು ಸ್ಕ್ಯಾನ್ಗೆ ಸಜೆಸ್ಟ್ ಮಾಡೋಕ್ಕೆ ಒಂದು ಬುಕ್ ಕೊಡ್ತಾರಲ್ವ, ಅದನ್ನೆಲ್ಲ ಅವರು ಈಸ್ಕೊಂಡು ಬರೋಕ್ಕೆ ಹೇಳಿದ್ರು. ನಾನು ಅವ್ರಿಗೆ ಈಸ್ಕೊಂಬಂದು ಕೊಟ್ಟಿದ್ದೀನಿ. ಅಲ್ಲಿ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟು ನಾನು ಯಾರಿಗಾದ್ರೂ ಹೇಳಿದ್ರೆ ನಾನು ಇಲ್ಲೇ ಸಜೆಸ್ಟ್ ಮಾಡ್ತೀನಿ, ಚೆನ್ನಾಗಿ ಮಾಡ್ತಾರೆ ಅಂತೇಳ್ಬಿಟ್ಟು ಅವರು ನನಗೆ ಇದು ಹೇಳಿದರು. ಪಿನ್ ಟು ಪಿನ್ನು ಡೀಟೇಲ್ ಆಗಿದೆ ಇದರಲ್ಲಿ, ಆದ್ದರಿಂದ ಚೆನ್ನಾಗಿ ಮಾಡ್ತಾರೆ ಅಂತೆ. ನೋಡಿ ಈಗ ಇಷ್ಟೇ ನಾನು ಈ ಸ್ಕ್ಯಾನ್ದು ರಿಪೋರ್ಟ್ ಇಷ್ಟೇ. ಮತ್ತು ಇದಕ್ಕೂ ಮುಂಚೆ ಒಂದು ಸ್ಕ್ಯಾನ್ ಮಾಡಿಸಿದ್ನಲ್ವ, ಅದು 9 ವೀಕ್ಸಲ್ಲಿ ಮಾಡಿಸಿದ್ದು, 9 ವೀಕ್ಸಲ್ಲೇ ಹೌದು. ನೋಡಿ 9 ವೀಕ್ಸ್ ಆಗಿದೆ, 9 ವೀಕ್ಸಲ್ಲಿ ಮಾಡಿಸಿದ್ದು. ಈ ಸ್ಕ್ಯಾನಲ್ಲಿ ರಿಪೋರ್ಟು ಕ್ರೌನ್ 9 ವೀಕ್ಸ್ಗೆ ಬಂದು ಕ್ರೌನ್ ರಂಪ್ ಲೆಂತ್ ಬಂದ್ಬಿಟ್ಟು ನಂದು 2.23 ಸೆಂಟಿಮೀಟರ್ಸ್ ಇದೆ. ಫಿಟಲ್ ಹಾರ್ಟ್ ರೇಟ್ ಬಂದು 1.169 BTM BPM BTS minute per correct, sorry, heart rate ಬಂದು ಬೀಟ್ಸ್ 169 ಬೀಟ್ಸ್ ಮಿನಿಟ್ಸ್ ಅಂತ ಇದೆ. ಮತ್ತು gestation age 9 weeks 0 days. ಇದು ಕರೆಕ್ಟಾಗಿ ನಾನು 9 ವೀಕ್ಸಲ್ಲಿ ಮಾಡಿಸಿರೋ ಸ್ಕ್ಯಾನ್ ಇದು. ಮತ್ತು ಇದರಲ್ಲಿ ಎಲ್ಲ ಸರ್ವಿಕ್ಸ್ ಲೆಂತು ಬಂದು 3.2 ಸೆಂಟಿಮೀಟರ್ ಇದೆ. ಇಂಟರ್ನಲ್ is closed ಅಂತ ಬಂದಿದೆ. ಎಲ್ಲ ನಾರ್ಮಲ್ ಆಗಿದೆ ಇದರಲ್ಲೂ ಅಷ್ಟೇ. ಮತ್ತು ಸಿಂಗಲ್ ಜೆಸ್ಟೇಷನ್ ಅಂದರೆ ಮಗು ಸಿಂಗಲ್ ಮಗು ಅಂತಲೇ, ಒಂದೇ ಮಗು ಇದೆ ಅಂತೇಳ್ಬಿಟ್ಟು 9 ವೀಕ್ಸ್ ಅಂತ ಹೇಳಿದರೆ. ಇದರಲ್ಲೂ ನನಗೆ ಎಂಡು ಡೇಟ್ ಬಂದ್ಬಿಟ್ಟು 13th ಕೊಟ್ಟಿದ್ದರು. ಅದು ಏನು ಇದು ಡಿಸೆಂಬರು 13th date ಕೊಟ್ಟಿದ್ದಾರೆ, ಡೆಲಿವರಿ ಡೇಟು. ಇದರಲ್ಲೂ ಅಷ್ಟೇ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗಿತ್ತು, ಮಾಡಿಸ್ಕೊಂಡು ಬಂದೆ. ಇದರಲ್ಲಿ ನೋಡಿ, ಇದರಲ್ಲಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಬೇಬಿ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, ಇದೇ ಬೇಬಿ, ಇಷ್ಟೇ ಇಷ್ಟಿರುತ್ತೆ ಇದು, ಚಿಕ್ಕದಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಬಂದು ಹಾರ್ಟ್ ಬೀಟು ನೋಡಿ, ಇದು ಇಷ್ಟೇ ಹೊಟ್ಟೆ ಒಳಗಡೆ ಇಷ್ಟೇ ಇಷ್ಟು ಕಾಣಿಸ್ತಿದೆ. ಇಲ್ಲಿ ನೋಡಿ, ಇದು ಅವರು ಕಲ್ಲರ್ ಕಾಣಿಸ್ತಿದೆ ಅಲ್ವಾ ನಮಗೆ, ಅದು ಕಲರ್ ಕಾಣಿಸ್ತಿದೆ ಅಲ್ವಾ, ಅದು ಬಂದು ಹಾರ್ಟ್ ಬೀಟ್ ಅಂತೆ. ಹಾರ್ಟ್ ಬೀಟು ಹಿಂಗೆ ಬಡ್ಕೋತಾ ಇರೋದನ್ನು ಅವರು ಕಲ್ಲರಲ್ಲಿ ಮಾರ್ಕ್ ಮಾಡಿ ನಮಗೆ ತೋರಿಸಿದ್ದಾರೆ ಅಷ್ಟೇ. ಇನ್ನೆಲ್ಲ ಇದು ಹೊಟ್ಟೆಯಲ್ಲಿ ಏನೇನಿರುತ್ತೆ ಖಾಲಿ ಅದೆಲ್ಲ ಫೋಟೋಸ್ ಇದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಇಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಬೇಬಿದು ಫುಲ್ಲು. ಓಕೆ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು next scan, 5th month scan ಮಾಡಿಸ್ತೀನಲ್ವ, ಅದನ್ನು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನೇನು ಡಾಕ್ಟರ್ ಓದಿಲ್ಲ, ನನಗೆ ಅದು ಏನೇನು ಅಂತ ಅವ್ರು ಕೊಟ್ಟಿರೋದ್ರಲ್ಲಿ ಏನೇನು ಗೊತ್ತಿಲ್ಲ. ನಾನು ಒಂದು ಸ್ವಲ್ಪ ಯೂಟ್ಯೂಬು ಅದರಲ್ಲಿ ಇದರಲ್ಲಿ ನೋಡಿ ಒಂದು ಸ್ವಲ್ಪ ಅದು ಏನು ಇದೇನು ಅಂತ ತಿಳ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye.